ಸೊ ನೀವು ಎಲ್ಲರೂ ಕೂಡ Forever Living ಏನಾದ್ರು ಜಾಯಿನ್ ಆಗ್ಬೇಕು ಅಂತ ಏನಾದ್ರು ಆಸೆ ಪಟ್ಟಿದ್ರೆ ದಯವಿಟ್ಟು ಆಗ್ಬೇಡ್ರಿ. ಆಗ್ಬೇಕು ಅಂತ ಅನ್ಕೊಂಡವರು ಫಸ್ಟ್ ಎಲ್ಲ ಕ್ಲಿಯರ್ ಆಗಿ ತಿಳ್ಕೊಳ್ರಿ Forever Living ಬಗ್ಗೆ. ನೀವು ತಿಳ್ಕೊಳ್ಳುವರೆಗೂ ಯಾವುದೇ ರೀತಿ ಅಮೌಂಟ್ ಪೇ ಮಾಡಬೇಡ್ರಿ. Forever Living Karnataka Team ಅಲ್ಲಿ ಯಾವುದೇ ರೀತಿ ದುಡ್ಡನ್ನ ಪೇ ಮಾಡಕ್ ಹೋಗ್ಬೇಡಿ. ಇದು ತುಂಬಾ ದೊಡ್ಡ ಸ್ಕ್ಯಾಮ್ ಆಗಿದೆ. ನಮ್ಮ ಇನ್ಫಾರ್ಮೇಶನ್ ಪ್ರಕಾರ, ನಮಗೆ ಬರುವಂತ ಇನ್ಫಾರ್ಮೇಶನ್ ಜೊತೆಗೆ ಅದ್ರ ಪ್ರಕಾರ ನಾನು ಹೇಳ್ತಾ ಇರೋದು, ಯಾವುದೇ ರೀತಿ ನೀವು ದುಡ್ಡು ಪೇ ಮಾಡಕ್ ಹೋಗ್ಬೇಡ್ರಿ. 198 ರುಪೀಸ್ ಕೂಡ ಪೇ ಮಾಡಬೇಡ್ರಿ, 1500 ಕೂಡ ಪೇ ಮಾಡಬೇಡ್ರಿ, ಮತ್ತೆ 7000 ಪೇ ಮಾಡಕ್ ಹೋಗ್ಬೇಡ್ರಿ, ಸಾವಿರದ ಮತ್ತೆ ಏನಂತಾರೆ 7000 ಪೇ ಮಾಡಕ್ ಹೋಗ್ಬೇಡ್ರಿ, 15,000 ಪೇ ಮಾಡಕ್ ಹೋಗ್ಬೇಡ್ರಿ, 20,000 ಪೇ ಮಾಡಕ್ ಹೋಗ್ಬೇಡ್ರಿ, 30,000 ಕೂಡ ಪೇ ಮಾಡಕ್ ಹೋಗ್ಬೇಡ್ರಿ. ಯಾಕೆ ಪೇ ಮಾಡಕ್ ಹೋಗ್ಬಾರ್ದು ಅಂತ ನಾನು ಹೇಳಿದ್ರೆ, ಯಾಕೆ ಅಂತ ನನಗೆ ನೀವು ಕೇಳಿದ್ರೆ ನನಗೆ ನಾನು ಯಾಕೆ ಇಷ್ಟಪಡ್ತೀನಿ, ನಿಮ್ಗೆ ಗೊತ್ತಿಲ್ಲ ಹೆಂಗೆ ದುಡ್ಡು ಪೇ ಮಾಡ್ತೀರಾ ಸರ್? ಹಲೋ ಎವ್ರಿವನ್, ನಮಸ್ಕಾರ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ ನಮ್ಮ BR Show YouTube ಚಾನಲ್ಗೆ. ಇವತ್ತಿನ ಉದ್ದೇಶ ಏನಪ್ಪಾ ಅಂತಂದ್ರೆ, ನಡೀತಾ ಇರುವಂತಹ ಒಂದು ಅನ್ಯಾಯ, Forever Living Karnataka Team ಅನ್ನೋದೊಂದು ಬಿಗ್ಗೆಸ್ಟ್ ಒಂದು ಜನಗಳಿಗೆ ಪ್ಲಾಟ್ಫಾರ್ಮ್ ಆಗ್ಬಿಟ್ಟಿದೆ, ಒಂದು ಆಪರ್ಚುನಿಟಿ ಆಗಿದೆ. ಜನಗಳನ್ನ ಯಾಮಾರಿಸಿ ಕೆಲಸ ಮಾಡುವಂತ ಕೆಲಸ ಆಗ್ಬಿಟ್ಟೈತೆ. ಇವ್ರಂತಾರೆ ಪ್ರತಿ ತಿಂಗಳ ನೀವು ಏನಾದ್ರು ಕೆಲಸ ಮಾಡಿದ್ರೆ ಪ್ರತಿ ತಿಂಗಳ 20,000, 30,000, 40,000, 50,000 ಅರ್ನ್ ಮಾಡ್ಬೋದು ಅಂತ ಹೇಳ್ತಾರೆ. ಪಾಪ ಎಷ್ಟೋ ಜನಗಳು ಅಮಾಯಕರು ಅಂತ ಅನ್ಕೊಂತೀನಿ ನಾನು. ಎಷ್ಟೋ ಜನಗಳು ಹೌಸ್ ವೈಫ್ ಅವ್ರು ಏನ್ ಮಾಡ್ತಾರೆ, ಥಿಂಕು, ನಮ್ಮ ಮನೇಲಿ ಕುತ್ಕೊಂಡು ಏನ್ ಮಾಡೋಣ, ಫ್ರೀ ಟೈಮಲ್ಲಿ ಕೆಲಸ ಮಾಡ್ಬಿಟ್ಟು ನಮ್ಮ ಹೆಲ್ಪ್ ಹಸ್ಬೆಂಡ್ ಅವ್ರು ಕೂಡ ಹೆಲ್ಪ್ ಆಗುತ್ತಲ್ಲ ಅಂತ ಒಂದು ಥಿಂಕ್ ಇಟ್ಕೊಂಡು ವರ್ಕ್ ನ ಸರ್ಚ್ ಮಾಡ್ತಿರ್ತಾರೆ. ಎಷ್ಟೋ ಜನ ಸ್ಟೂಡೆಂಟ್ಸ್ ಏನ್ ಮಾಡ್ತಾರೆ ಗೊತ್ತಾ, ಮನೆಯಲ್ಲಿ ಅಪ್ಪ ಅಮ್ಮರಿಗೆ ದುಡ್ಡು ಕೊಡಕ್ಕೆ ಅಷ್ಟೊಂದು ಕಷ್ಟ ಆಗ್ತಾ ಇದೆ, ನಾವು ಕೂಡ ಏನಾದ್ರು ಫೈನಾನ್ಷಿಯಲ್ ಫ್ರೀಡಮ್ ಆಗ್ಬೇಕು ಅನ್ನೋಗೋಸ್ಕರ ಒಂದು ವರ್ಕ್ ನ ಸರ್ಚ್ ಮಾಡ್ತಿರ್ತಾರೆ. ಸೊ ಎಷ್ಟೋ ಜನಗಳು ಎಂಪ್ಲಾಯ್ಮೆಂಟ್ ಅವರು ಕೂಡ, ಎಷ್ಟೋ ಜನಗಳು ಜಾಬ್ ಮಾಡ್ತಿರ್ತಾರೆ, ಅವ್ರಿಗೆ ಸ್ಯಾಟಿಸ್ಫೈಡ್ ಇರೋದಿಲ್ಲ, ತುಂಬಾ ಪ್ರಾಬ್ಲಮ್ಸ್ ಗಳು ಇರ್ತವೆ. ಅದು ಮತ್ತೆ ನಾನು ಎಕ್ಸ್ಟ್ರಾ ಸೋರ್ಸ್ ಆಫ್ ಇನ್ಕಮ್ ಬೇಕು ಅಂತ ಹೇಳಿ ಅವರು ಕೂಡ ದುಡ್ಡನ್ನು sorry work from part time work search ಮಾಡ್ತಿರ್ತಾರೆ, ಆನ್ಲೈನ್ ವರ್ಕ್ ನ ಸರ್ಚ್ ಮಾಡ್ತಿರ್ತಾರೆ. ಸೊ ಎಷ್ಟೋ ಜನ ಅನ್ಎಂಪ್ಲಾಯ್ಮೆಂಟ್, ಕೆಲಸ ಇಲ್ದೇ ಇರುವಂತ ಪೀಪಲ್ ಗಳಿಗೆ ತುಂಬಾ ನೀಡಿರುತ್ತೆ ಕೆಲಸ ಮಾಡುವಂತದ್ದು. ಯಾಕಂದ್ರೆ ಮನೆ ತುಂಬಾ ಪ್ರಾಬ್ಲಮ್ಸ್ ಗಳಿರ್ತವೆ, ಬೆಳಿಬೇಕು ಅನ್ನೋ ಒಂದು ಹಠ, ಏನೋ ಡ್ರೀಮ್ಸ್ ಅಚೀವ್ಮೆಂಟ್ ಮಾಡ್ಬೇಕು. ಮನೆ ಆಕಸ್ಮಿಕವಾಗಿ ನೀವು ಜಾಯಿನ್ ಆದ್ರೆ 30,000 ಕೊಟ್ರೆ ಆಮೇಲೆ ನೀವು ರಿಫಂಡ್ ತಗೊಳ್ಳೋಕೋಸ್ಕರ ಪ್ರಾಡಕ್ಟ್ ಯೂಸ್ ಮಾಡಕ್ ಹೋಗ್ಬೇಡಿ. ಜಾಯಿನ್ ಆದ್ರೂ ಪರವಾಗಿಲ್ಲ, ಪ್ರಾಡಕ್ಟ್ ಯೂಸ್ ಮಾಡಬೇಡಿ. ಆ ಪ್ರಾಡಕ್ಟ್ ಹೆಂಗ್ ಬಂದಿದಾವೆ ಹಂಗೆ ಇಡ್ಬಿಡ್ರಿ, ಇಟ್ಟಿ ಆ ಪ್ರಾಡಕ್ಟ್ ಹೆಂಗೆ ಬಂದಿರ್ತಾವಲ್ಲ ಆ ಪ್ರಾಡಕ್ಟ್ ಹಂಗೆ ಮನೇಲಿ ಇಟ್ಟಿಡ್ರಿ ಸೈಡ್ಗೆ, ಅದಕ್ಕೆ ಏನೂ ಟಚ್ ಮಾಡಕ್ ಹೋಗ್ಬೇಡಿ. ಒಂದ್ ತಿಂಗಳು ಬಿಟ್ಟು, 2 ತಿಂಗಳು ಬಿಟ್ಟು, 3 ತಿಂಗಳು ಬಿಟ್ಟು, 4 ತಿಂಗಳು ಬಿಟ್ಟು ನಿಮ್ಮ ಕಂಪ್ನಿ ದುಡ್ಡು ಕೊಟ್ಟೆ ಕೊಡತ್ತೆ. ಕಂಪ್ನಿ ಲೀಗಲ್, ಕಂಪ್ನಿ ಫ್ರಾಡ್ ಅಲ್ಲ, ಕಂಪ್ನಿ ಫೇಕ್ ಅಲ್ಲ. ಇವ್ರು ಮಾತಾಡ್ತಾರುವಂತ ಸ್ಕಿಲ್ ಡೆವಲಪ್ಮೆಂಟ್ ಫೇಕ್, ವ್ಯಕ್ತಿಗಳು ಫೇಕ್, ದೊಡ್ಡ ಸ್ಕ್ಯಾಮರ್ ಕರ್ನಾಟಕದವರೇ, ರೈಟ್ ನಾವು. ಸೊ ಇವೆಲ್ಲ ರೀಸನ್ ಗಳಿಂದ ಜನಗಳು ಏನ್ ಮಾಡ್ತಾರೆ, ಆನ್ಲೈನ್ ಇನ್ಸ್ಟಾಗ್ರಾಮ್ ಆಗಲಿ, ಫೇಸ್ಬುಕ್ ಆಗಲಿ, ವಾಟ್ಸ್ಆಪ್ ಆಗಲಿ, ಇನ್ನಿತರ ಆಪ್ಗಳು, ಸೋಷಿಯಲ್ ಮೀಡಿಯಾ ಆಪ್ಗಳಲ್ಲಿ ನೋಡ್ತಿರ್ತಾರೆ. ವರ್ಕ್ ಫ್ರಮ್ ಹೋಮ್ ಆಗಲಿ, ಪಾರ್ಟ್ ಟೈಮ್ ವರ್ಕ್ ಆಗಲಿ, ಸೊ ಎನಿ ಒನ್ ವರ್ಕ್ ಆಗಲಿ, ನಮ್ಗೆ ವರ್ಕ್ ಸಿಕ್ಕರೆ ಸಾಕಪ್ಪ ಇವಾಗ ಅಂತ ಸರ್ಚ್ ಮಾಡ್ತವ್ರೆ. ಅಂತದ್ರಲ್ಲಿ ನಮ್ಮ ಕರ್ನಾಟಕದಲ್ಲಿ ಆಗ್ತಾ ಇರುವಂತದ್ದು Forever Living ಕಂಪನಿ ಅನ್ನೋದು ಒಂದು ದೊಡ್ಡ ಸ್ಕ್ಯಾಮ್, ಬಿಗ್ಗೆಸ್ಟ್ ಸ್ಕ್ಯಾಮ್. ನೀವು ನಂಬ್ತಿರೋ ಬಿಡ್ತಿರೋ ನಮ್ಗೆ ಗೊತ್ತಿಲ್ಲ, but Forever Living team ಕರ್ನಾಟಕದಲ್ಲಿ ಮಾಡ್ತಾರಂತ ಒಂದು ದೊಡ್ಡ ಸ್ಕ್ಯಾಮ್ ಏನಕ್ಕಪ್ಪ ಅಂತಂದ್ರೆ, ಈ ಬಡ್ಡಿ ಮಕ್ಕಳು ಕೆಲಸ ಮಾಡೋದೇನಪ್ಪ ಗೊತ್ತಾ, Forever Living ಬಗ್ಗೆ ಜನಗಳನ್ನ ಕ್ಲಿಯರ್ ಆಗಿ ಹೇಳೋದಿಲ್ಲ.
ಅವ್ರ ಕಡೆ ದುಡ್ಡು ತಗೊಳ್ಳೋದನ್ನ ಮಾತ್ರ ಹೇಳ್ತಾರೆ. ಬಟ್ ಕೆಲಸ ಏನು, ಸ್ಯಾಲ್ರಿ ಏನು, ಇನ್ಕಮ್ ಹೆಂಗೆ ಬರುತ್ತೆ, ಯಾವ ನಾವು ಕೆಲಸ ಮಾಡಬೇಕು, ಯಾವ ನಾವು ಬೆಳಿತೀವಿ, ನಮ್ಮ ಏನೇನು ಅಚೀವ್ಮೆಂಟ್ ಮಾಡ್ತೀವಿ, ಯಾವ ರೀತಿ ಫ್ಯೂಚರ್ ಇದೆ ಅನ್ನೋದನ್ನ ಹೇಳಲ್ಲ. ಓನ್ಲಿ ಫಾರ್ ಆಗಿರುವಂತ ಲೀಡರ್ ಬಗ್ಗೆ ಮಾತ್ರ ಇವರಿಗೆ ಮೋಟಿವೇಶನ್ ಕೊಡ್ತಾರೆ. ನೋಡಿ, ನಾನು ಒಪ್ಕೊಂತೀನಿ, ನಾನು ಕೂಡ ಬಿಸ್ನೆಸ್ ಮಾಡ್ತೀನಿ, ಬಿಸ್ನೆಸ್ ಪ್ಲಾಟ್ಫಾರ್ಮ್ ಅಲ್ಲಿ ಹೆಂಗೆ ನಾವು ಮಾತಾಡ್ಬೇಕು ಅಂತ. ಸೊ ನಿಮ್ಮ ಕಂಪ್ನಿ ಒಂದು ಬಿಗ್ಗೆಸ್ಟ್ ಪ್ಲಾಟ್ಫಾರ್ಮ್ ಆಗಿದೆ ಅಂತ ಹೇಳಿ ಜನಗಳು ಈ ರೀತಿ ಯಾಮಾರ್ಸೋದು ಸರಿಯಲ್ಲ. ಒಂದು ಬಿಗ್ಗೆಸ್ಟ್ ಕಂಪ್ನಿ ಇದೆಯಪ್ಪ, ಕಂಪ್ನಿ ಬಗ್ಗೆ ಒಂದು ಒಳ್ಳೆ ಬ್ಯಾಕ್ ಗ್ರೌಂಡ್ ಇದೆ ಅಂತ ನಾವೇನು ಬೇಕಾದ್ರೆ ಮಾಡಬಹುದು ಅಂತ ಅನ್ಕೊಂಡವನು ನಿನ್ನ ತಪ್ಪು ತಿಳುವಳಿಕೆ. ಅದಕ್ಕೋಸ್ಕರ ಬಲರಾಮ್ ನೋಡಿ ಇಷ್ಟೆಲ್ಲ ವಿಡಿಯೋ ಮಾಡ್ತಾರೆ, ಇಷ್ಟೆಲ್ಲ ಕಷ್ಟ ಪಡ್ತಾರ. ನಾನು ಒಂದು ಇವತ್ತು ಹೊರಗಡೆ ಪ್ಲೇಸ್ ಅಲ್ಲಿ ಕೂತು ಓಪನ್ ಜಾಗದಲ್ಲಿ ಕೂತ್ಕೊಂಡು ಮಾತಾಡ್ಬೇಕಂತ ಸ್ವಲ್ಪ ಧೈರ್ಯ ಬೇಕು ಬ್ರದರ್. ನಿಮ್ಮ ಒಂದು ನಿಮ್ಗೇನು ತಟ್ಟಕ್ ಹಚ್ಚಬೇಕು ಅನ್ನೋಗೋಸ್ಕರ ನಾನು ಇಷ್ಟೆಲ್ಲ ಮಾಡ್ತಿದ್ದೀನಿ. ಬಟ್ Forever Living ಮಾಡ್ಬೇಕು ಅಂತಂದ್ರೆ ಬ್ರದರ್, ನೀವು ಇವ್ರ ಮಾತುಗಳನ್ನ ಕೇಳ್ಕೊಂಡು ಇವ್ರು ಮಾಡ್ತಿದ್ದಾರೆ, ಎಷ್ಟು ಜನ ಬೆಳೀತಿದ್ದಾರೆ, not A for real. ಇದೇ ಇದೆಲ್ಲ ಮಾಡಿದ್ರೆ ಸ್ಕ್ಯಾಮ್. ಬಟ್ ಇವಾಗ ನೋಡ್ರಿ, ಒಬ್ಬ ಪೀಪಲ್ ಇಂಟ್ರೆಸ್ಟ್ ಆಗಿದೆ ಹೌಸ್ ವೈಫರಿಗೆ, ಒಬ್ಬ ಸ್ಟೂಡೆಂಟ್ಗೆ, ಒಬ್ಬ ಎಂಪ್ಲಾಯ್ಮೆಂಟ್, ಒಬ್ಬ ಅನ್ಎಂಪ್ಲಾಯ್ಮೆಂಟ್, ಒಬ್ಬ ಇನ್ನಿತರಿ ಕ್ಯಾಟಗರಿಗೆ, ಎಲ್ಲರಿಗೂ ಕೂಡ ಇಷ್ಟ ಆಗಿದೆ. 30,000 ಪೇ ಮಾಡಿದ್ದಾರೆ, 36,000 ಪೇ ಮಾಡಿದ್ದಾರೆ, ಕೆಲಸ ಸೆಟಪ್ ಮಾಡಿದ್ದಾರೆ. ಆಮೇಲೆ ಇವ್ರಿಗೆ ಕನೆಕ್ಟ್ ಬೇಕು ಜನಗಳನ್ನ. ಯಾವ ರೀತಿ ಜನಗಳನ್ನ ಕಂಡಕ್ಟ್ ಮಾಡೋದು ಗೊತ್ತಿಲ್ಲ ಇವರಿಗೆ. ಬಟ್ ಇವರು ಅವ್ರು ಯಾರೋ ಒಬ್ಬ ಪೀಪಲ್ ಲೀಡ್ಸ್ ಕ್ರಿಯೇಟ್ ಮಾಡ್ಕೊಂಡು ಲೀಡ್ಸ್ ಕೊಡ್ತಾನೆ, ಆ ಲೀಡ್ಸ್ ಇವ್ರು ದುಡ್ಡು ಇಸ್ಕೊಂತಾರೆ ನಮ್ ಕಡೆಯಿಂದ. ಆ ಲೀಡ್ಸ್ ನಾವು ದುಡ್ಡು ಕೊಡ್ಬೇಕು, ಅವ್ರ ಜೊತೆ ನಾವು ಮಾತಾಡ್ಬೇಕು, ಮಾತಾಡ್ಬಿಟ್ಟು ನಾವು ಜಾಯಿನ್ ಮಾಡಿಸ್ಬೇಕು, ಅವರ ದುಡ್ಡನ್ನ ಇನ್ಕಮ್ ಅರ್ನ್ ಮಾಡ್ಬೇಕು. ಇದು ನಮ್ಮ ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಇದು Forever Living ನಡೀತಾರಂತ ಅನ್ಯಾಯ. ಇವಾಗ ಜನಗಳನ್ನ ಫುಲ್ ಕ್ಲಾರಿಫಿಕೇಶನ್ ಕೊಡೋದಿಲ್ಲ, ಸುಮ್ನೆ ಮೋಟಿವೇಶನ್ ಮಾಡೋದು. ಅವ್ರಿಗೆ ಕನೆಕ್ಟ್ ಮಾಡಿಸ್ಕೋಬೇಕು ನಾವು, ಮ್ಯಾಗ್ನೆಟ್ ತರ ಅಲ್ಲ, ಚುಂಗಮ್ ತರ. ಇವಾಗ ಶಾರ್ಟ್ ಟರ್ಮ್ ಅಲ್ಲಿ ಅವ್ರ ಕನೆಕ್ಟ್ ಆದ್ರೆ ನಾವು ಒಂದು ದುಡ್ಡನ್ನ ಅರ್ನ್ ಮಾಡ್ತೀವಿ ಅಂತ. ಇದು ನೋಡ್ರಿ, ಇದು ಸಕ್ಸಸ್ ಏನೋ ಪರಂಪರಾ ಕಥೆಗಳಿಂದ ನಾವು ಏನಾದ್ರು ನೋಡಿದ್ರೆ, ಭಗವದ್ಗೀತೆ ಪ್ರಕಾರ ನೋಡಿದ್ರೆ, ಇದು not a for long term, ಇದು ಶಾರ್ಟ್ ಟರ್ಮ್. ಆ ಶಾರ್ಟ್ ಟರ್ಮ್ಗೋಸ್ಕರ, ಖುಷಿಗೋಸ್ಕರ ನೀವು ಇಷ್ಟೆಲ್ಲ ಕಷ್ಟ ಪಡ್ತಿದ್ರೆ ಮತ್ ಮುಂದಿನ ಜೀವನದಲ್ಲಿ ಕೂಡ ತುಂಬಾ ನೀವು ಅನುಭವ ಪಡ್ಬೇಕಾಗತ್ತೆ, ತುಂಬಾ ಕಷ್ಟನ ಪಡ್ಬೇಕಾಗುತ್ತೆ. ಆ ಲೆಕ್ಕಕ್ಕೆ ಹೋಗ್ತೀರಾ ನೀವು. ತುಂಬಾ ದೊಡ್ಡ ಕಷ್ಟ ಇದೆ Forever Living ಅಲ್ಲಿ ಕೆಲಸ ಮಾಡೋರಿಗೆ ನಾನು ಹೇಳಕ್ ಇಷ್ಟಪಡ್ತಾ ಇರೋದು. ಇಷ್ಟೊಂದು ಸಹಜವಾಗಿ, ಇಷ್ಟೊಂದು ಸರಳವಾಗಿ ಜನಗಳ ಹತ್ರ ಮಾತಾಡಿಬಿಟ್ಟು ಸುಳ್ಳು ಹೇಳ್ಬಿಟ್ಟು ದುಡ್ಡು ಇಸ್ಕೋಬೇಡ್ರಿ. ನಿಮಗೆ ಇವಾಗ ಸಡನ್ ಆಗಿ ನೀವು ಏನೋ ಅಚೀವ್ಮೆಂಟ್ ಲೆವೆಲ್ ಅಪ್ ಆಗ್ಬೇಕು ಅನ್ನೋಗೋಸ್ಕರ ಜನಗಳ ಸುಳ್ಳು ಹೇಳೋದು, ಯಾಮರ್ಸೋದು ಸರಿ ಕೆಲಸ ಅಲ್ಲ. ಇದು ಮಾಡೋದು ಬೇಡ. ಬಟ್ ಮಕ್ಕಳ್ರೆ, ನೀವು ಯಾರು ಅಂದಿದ್ದಾರೆ ನನಗೆ ಮಾತಾಡಕ್ಕೆ ಬರಲ್ಲ ಅಂತ ಹೇಳಿದ್ದಾರೆ, ನಾನೇನೋ ನನಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ, ಇವ್ನ ಕೆಲಸ ಮಾಡಕ್ಕಾಗಿಲ್ಲ, ಇವ್ನಿಗೇನೋ ಕೆಲಸ ಮಾಡಕ್ಕಾಗಿಲ್ಲ, ಯೂಟ್ಯೂಬ್ ಅಲ್ಲಿ ಹಿಂಗ್ ಮಾಡ್ತಾವ್ನೆ, ದುಡ್ಡು ಅರ್ನ್ ಮಾಡಕ್ ಮಾಡ್ತಾವ್ನೆ ಅಲ್ಲ. ನೀವೆಲ್ಲರೂ ನೋಡ್ಕೊಳ್ರಿ, ನಾನು ಬಲರಾಮ್ ರಾಠೋಡ್ ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ಮಾಡಿರುವಂತ ವಿಡಿಯೋ ಎಷ್ಟು ತಿಂಗಳಾಯ್ತು ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ದುಡ್ಡು ಅರ್ನ್ ಮಾಡೋನು ಡೈಲಿ ಅದ್ರ ಮೇಲೆ ಕುತ್ಕೊಂಡಿರ್ತಾನೆ ಬ್ರದರ್. Not A for ನನಗೆ ಮನಿ ಮ್ಯಾಟರ್ ಅಲ್ಲ. ನೀವು ಮಾಡ್ತಾರ ಕೆಲಸದಲ್ಲಿ ಏನು ಲೀಗಲಿಟಿ ಇಲ್ವಲ್ಲ, ನಾನು ಮಾಡ್ಲಿಕ್ಕೆ ಏನು ನನಗೆ ಪ್ರಾಬ್ಲಮ್? ನಾನು 7 ಮಂತ್ ಆಯ್ತು ವಿಡಿಯೋ ಅಪ್ಲೋಡ್ ಮಾಡಿ. ರೀಸೆಂಟ್ ಆಗಿ ನಾನು ನಿನ್ನೆ ಇದೇ ವಿಡಿಯೋ ಯೂಟ್ಯೂಬ್ ಮೇಲೆ, ನಾನು ಇದೇ ಚಾನಲ್ ಮೇಲೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿರೋದು. ನಿಮ್ಮ ಒಂದು ತುಂಬಾ ಕಷ್ಟ, ನನ್ನ ಜನಗಳನ್ನ ಕಷ್ಟ ಕೊಡ್ತಾ ಇರೋದಕ್ಕೆ ನಾನು ವಿಡಿಯೋ ಮಾಡ್ತಾ ಇರೋದು. ನನ್ನ ಉದ್ದೇಶ ಬೇರೆ, ನನ್ನ ಕಂಪ್ನಿ ನಡೀತಾ ಇರೋದೇ ಬೇರೆ, ನನ್ನ ಕೆಲಸ ನಡೀತಾ ಇರೋದೇನು ಬೇರೆ. ಅದು ಎಲ್ಲ ಬಿಟ್ಟು ಜನಗಳಿಗೆ ಹೆಲ್ಪಿಂಗ್ ಅಂತ ನಿಂತ್ಕೊಂಡಿದ್ದೀನಿ, ಮಾತು ತಗೊಂಡಿದೀವಿ, ಮಾಡ್ತೀವಿ ಅಂತ ಹೇಳಿ ಅದಕ್ಕೆ ಮಾಡ್ತಾ ಇದ್ದೀನಿ. ಸೊ ನೀವು ಎಲ್ಲರೂ ಕೂಡ Forever Living ಏನಾದ್ರು ಜಾಯಿನ್ ಆಗ್ಬೇಕು ಅಂತ ಏನಾದ್ರು ಆಸೆ ಪಟ್ಟಿದ್ರೆ ದಯವಿಟ್ಟು ಆಗ್ಬೇಡ್ರಿ. ಆಗ್ಬೇಕು ಅಂತ ಅನ್ಕೊಂಡವ್ರು ಫಸ್ಟ್ ಎಲ್ಲ ಕ್ಲಿಯರ್ ಆಗಿ ತಿಳ್ಕೊಳ್ರಿ Forever Living ಬಗ್ಗೆ. ನೀವು ತಿಳ್ಕೊಳ್ಳುವರೆಗೂ ಯಾವುದೇ ರೀತಿ ಅಮೌಂಟ್ ಪೇ ಮಾಡಬೇಡ್ರಿ. Forever Living Karnataka Team ಅಲ್ಲಿ ಯಾವುದೇ ರೀತಿ ದುಡ್ಡನ್ನ ಪೇ ಮಾಡಕ್ ಹೋಗ್ಬೇಡಿ. ಇದು ತುಂಬಾ ದೊಡ್ಡ ಸ್ಕ್ಯಾಮ್ ಆಗಿದೆ. ನಮ್ಮ ಇನ್ಫಾರ್ಮೇಶನ್ ಪ್ರಕಾರ, ನಮಗೆ ಬರುವಂತ ಇನ್ಫಾರ್ಮೇಶನ್ ಜೊತೆಗೆ ಅದ್ರ ಪ್ರಕಾರ ನಾನು ಹೇಳ್ತಾ ಇರೋದು, ಯಾವುದೇ ರೀತಿ ನೀವು ದುಡ್ಡು ಪೇ ಮಾಡಕ್ ಹೋಗ್ಬೇಡ್ರಿ. 198 ರುಪೀಸ್ ಕೂಡ ಪೇ ಮಾಡಬೇಡ್ರಿ.
1500 ಕೂಡ ಪೇ ಮಾಡಬೇಡ್ರಿ. ಮತ್ತೆ 7000 ಪೇ ಮಾಡಕ್ ಹೋಗ್ಬೇಡ್ರಿ. ಸಾವಿರದ ಮತ್ತೆ ಏನಂತಾರೆ 7000 ಪೇ ಮಾಡಕ್ ಹೋಗ್ಬೇಡ್ರಿ, 15,000 ಪೇ ಮಾಡಕ್ ಹೋಗ್ಬೇಡ್ರಿ, 20,000 ಪೇ ಮಾಡಕ್ ಹೋಗ್ಬೇಡ್ರಿ, 30,000 ಕೂಡ ಪೇ ಮಾಡಕ್ ಹೋಗ್ಬೇಡ್ರಿ. ಯಾಕೆ ಪೇ ಮಾಡಕ್ ಹೋಗ್ಬಾರ್ದು ಅಂತ ನಾನು ಹೇಳಿದ್ರೆ, ಯಾಕೆ ಅಂತ ನನಗೆ ನೀವು ಕೇಳಿದ್ರೆ ನನಗೆ, ನಾನು ಯಾಕೆ ಇಷ್ಟಪಡ್ತೀನಿ, ನಿಮ್ಗೆ ಗೊತ್ತಿಲ್ಲ ಹೆಂಗೆ ದುಡ್ಡು ಪೇ ಮಾಡ್ತೀರಾ ಸರ್? ಇವಾಗ ಸಪೋಸ್ ಅನ್ಕೊಳ್ರಿ, ನೀವು ಯಾವ್ದೋ ಮಾಲಲ್ಲಿ ಹೋಗ್ತೀರಾ, ನಿಮ್ಗೇನೋ ಪ್ರಾಡಕ್ಟ್ ಬೇಕು, XYZ product ಅಂತ ಅನ್ಕೊಳ್ರಿ, ನಿಮ್ಗೆ ಅಷ್ಟೇ ಇಷ್ಟ ಇದೆ, ನಿಮಗೆ ಅನ್ಸುತ್ತೆ ಇದೇ ಮಾಲ್ ನಾನು ಆ ಪ್ರಾಡಕ್ಟ್ ತಗೋಬೇಕು, ಆ ಮಾಲಲ್ಲಿ ಪ್ರಾಡಕ್ಟ್ ಅವೈಲೇಬಲ್ ಇರೋದಿಲ್ಲ. ಅವಾಗ ಏನ್ ಮಾಡ್ತಾರೆ ಅವರು, ಇಷ್ಟೊಂದು ಅಮೌಂಟ್ ಕೊಟ್ಟು ಹೋಗ್ಬಿಡಿ, ನಾವು ನಿಮಗೆ ಮನೆಗೆ ಪ್ರಾಡಕ್ಟ್ ಕಳಿಸ್ತೀವಿ ಅಂತ ಅಂತಾರೆ. ನೀವು ಕೊಡ್ತೀರಾ? ಯಾಕೆ ಕೊಡಲ್ಲ ಸರ್? ಇವಾಗ ಜನಗಳು ಆನ್ಲೈನ್ ಮೇಲೆ ಟ್ರಸ್ಟ್ ಬಿಲ್ಡ್ ಮಾಡ್ತಾರೆ, ಆಫ್ಲೈನ್ ಮೇಲೆ ಇಲ್ಲ. ಅದಕ್ಕೋಸ್ಕರ ನಾವು ಹೇಳ್ತಾರೆ ಟ್ರಸ್ಟ್ ಬಿಲ್ಡ್ ಮಾಡ್ಕೊಂಡು ಆಮೇಲೆ ಹೊಯ್ಕೋತ ಹೋಗೋದು ಬೇಡ. ಇವಾಗ ನನಗೆ ಜನಗಳು ಕಾಲ್ ಮಾಡ್ತಾರೆ, ಯಾರಿಗೂ ಬೇರೆ ಹೋಗೋದಿಲ್ಲ. ಈಗ ನಾನು ಯೂಟ್ಯೂಬ್ ಅಲ್ಲಿ ವಿಡಿಯೋಗಳು ಮಾಡಿದ್ದೀನಿ, ನನಗೆ ಜನಗಳು ಕನೆಕ್ಟ್ ಮಾಡ್ತಾರೆ, ಅವ್ರು ನನಗೆ ಹೇಳ್ತಾರೆ ಸರ್ ಈ ರೀತಿ ಆಗಿದೆ. ಅದಕ್ಕೋಸ್ಕರ ನಿಮ್ಗೆ ಪದೇ ಪದೇ ಹೇಳ್ತಿರ್ತೀನಿ, ನೀವು ಫಸ್ಟ್ ಕ್ಲಿಯರ್ ಆಗಿ ತಿಳ್ಕೊಳ್ರಿ, ತಿಳ್ಕೊಳ್ಳಾರ್ದೆ ದುಡ್ಡನ್ನ ಪೇ ಮಾಡಕ್ ಹೋಗ್ಬೇಡಿ. Forever Living ಅಲ್ಲಿ ವರ್ಕ್ ಮಾಡ್ಬೇಕಾ? ಸರ್ಚ್ ಮಾಡ್ರಿ ಯೂಟ್ಯೂಬ್ ಅಲ್ಲಿ, ಗೂಗಲ್ ಸರ್ಚ್ ಮಾಡ್ರಿ, PDF ತಗೊಳ್ರಿ, ಯಾವ ರೀತಿ ಕೆಲಸ ಇರುತ್ತೆ, ಏನೇನಿರುತ್ತೆ ಎಲ್ಲ ನಿಮ್ಗೆ ಗೊತ್ತಿರುತ್ತೆ. ತುಂಬಾ ರಿಸ್ಕ್ ಇದೆ Forever Living ಅಲ್ಲಿ ಕೆಲಸ ಮಾಡಕ್ಕೆ, ತುಂಬಾ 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 ದೊಡ್ಡ ರಿಸ್ಕ್ ಇದೆ ಇವಾಗ ಪ್ರೆಸೆಂಟ್ ಕಾಲದಲ್ಲಿ, ರೈಟ್ ನಾವು. So company is a big brand ಅಂತ ಅನ್ಕೊಂಡು ಜನಗಳನ್ನ ಯಾಮರ್ಸ್ತವ್ರೆ. ಸೊ ಇದೇ ರೀತಿ ಜನಗಳನ್ನ ಯಾಮರ್ಸೋ ಕಾರಣಕ್ಕೆ ಬೇಡ ಅಂತ ನಾವು ಹೇಳಕ್ ಹೋಗ್ತಾ ಇರುವಂತದ್ದು. ನೀವು ಕೂಡ ಅವ್ರು ಕನೆಕ್ಟ್ ಆಗುವಂತ ಮುಂಚೆ ನೀವು ಯೋಚನೆ ಮಾಡ್ಕೊಳ್ಳಿ. ಆಕಸ್ಮಿಕವಾಗಿ ನೀವು ಜಾಯಿನ್ ಆದ್ರೆ 30,000 ಕೊಟ್ರೆ ಆಮೇಲೆ ನೀವು ರಿಫಂಡ್ ತಗೊಳ್ಳೋಕೋಸ್ಕರ ಪ್ರಾಡಕ್ಟ್ ಯೂಸ್ ಮಾಡಕ್ ಹೋಗ್ಬೇಡಿ. ಜಾಯಿನ್ ಆದ್ರೂ ಪರವಾಗಿಲ್ಲ, ಪ್ರಾಡಕ್ಟ್ ಯೂಸ್ ಮಾಡಬೇಡಿ. ಆ ಪ್ರಾಡಕ್ಟ್ ಹೆಂಗ್ ಬಂದಿದಾವೆ ಹಂಗೆ ಇಡ್ಬಿಡ್ರಿ, ಇಟ್ಟಿ ಆ ಪ್ರಾಡಕ್ಟ್ ಹೆಂಗೆ ಬಂದಿರ್ತಾವಲ್ಲ ಆ ಪ್ರಾಡಕ್ಟ್ ಹಂಗೆ ಮನೇಲಿ ಇಟ್ಟಿಡ್ರಿ ಸೈಡ್ಗೆ, ಅದಕ್ಕೆ ಏನೂ ಟಚ್ ಮಾಡಕ್ ಹೋಗ್ಬೇಡಿ. ಒಂದ್ ತಿಂಗಳು ಬಿಟ್ಟು, 2 ತಿಂಗಳು ಬಿಟ್ಟು, 3 ತಿಂಗಳು ಬಿಟ್ಟು, 4 ತಿಂಗಳು ಬಿಟ್ಟು ನಿಮ್ಮ ಕಂಪ್ನಿ ದುಡ್ಡು ಕೊಟ್ಟೆ ಕೊಡತ್ತೆ. ಕಂಪ್ನಿ ಲೀಗಲ್, ಕಂಪ್ನಿ ಫ್ರಾಡ್ ಅಲ್ಲ, ಕಂಪ್ನಿ ಫೇಕ್ ಅಲ್ಲ. ಇವ್ರು ಮಾತಾಡ್ತಾರುವಂತ ಸ್ಕಿಲ್ ಡೆವಲಪ್ಮೆಂಟ್ ಫೇಕ್, ವ್ಯಕ್ತಿಗಳು ಫೇಕ್, ದೊಡ್ಡ ಸ್ಕ್ಯಾಮರ್ ಕರ್ನಾಟಕದವರೇ. ರೈಟ್ ನಾವು ಅರ್ಥ ಆಗ್ತಾ ಇದೆಯಾ? So thank you so much watching for this video. So ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಜಾಸ್ತಿ ಇಷ್ಟ ಆಗಿದ್ರೆ ಜನಗಳನ್ನ ಮೋಸ ಆಗ್ಬಾರ್ದು ಅಂತ ತಡೆಗಟ್ಟಬೇಕು ನಾವು ಕೂಡ ಅಂತಂದ್ರೆ ವಿಡಿಯೋನ ಶೇರ್ ಮಾಡ್ರಿ. ಮತ್ತೆ ನಾನು ಸಿಗ್ತೀನಿ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೊತೆ ಕನೆಕ್ಟ್ ಆಗಿರಿ. ಹೋಗ್ತಾ ಹೋಗ್ತಾ ನನ್ನ ಪ್ರೀತಿಯಿಂದ ಹೇಳ್ರಿ ಶ್ರೀ ರಾಧೇ.